ಊರಲ್ಲಿ ಇವತ್ತು ಬೀದಿ ದೀಪದ ಕಂಬಗಳೆಲ್ಲ ಹಾಳಾಗಿದೆ ಅಂತ ಹೇಳಿ, ಅಂದರೆ ಹಳೇದಾಗಿದೆ ಅಂತ ಹೇಳಿ ಹೊಸದಾಗಿ ಕಂಬಗಳನ್ನ ಹಾಕ್ತಿದ್ರು. ಪಾಪ ಇಲ್ಲಿ ಕಾರ್ಮಿಕರು ಸ್ವಲ್ಪನೂ ಭಯ ಇಲ್ಲದೆ ಆ ಕಂಬವನ್ನು ಹತ್ತಿ ಈ ಕಂಬದಿಂದ, ಅಂದರೆ ಹಳೆ ಕಂಬದಿಂದ ಹೊಸ ಕಂಬಕ್ಕೆ ವೈರೆಲ್ಲ ಶಿಫ್ಟ್ ಮಾಡ್ತಾಯಿದ್ರು. ಅದು ನೋಡ್ತಿದ್ರೆ ನನಗೆ ಒಂಥರ ಭಯ ಆಗ್ತಿತ್ತು. ಆದರೂ ನಾವಂಥವ್ರಿಗೆ ರೆಸ್ಪೆಕ್ಟ್ ಮಾಡಲೇಬೇಕು. ಯಾವುದೇ ಭಯ ಇಲ್ಲದೆ ಜೀವದ ಭಯ ತೊರೆದು ಅವ್ರು ಇಂತಹ ಕೆಲಸವೆಲ್ಲ ಮಾಡ್ತಾರೆ. ಎಷ್ಟೇ ಹುಷಾರಾಗಿದ್ರು ಎಷ್ಟೋ ಕಡೆ ಇಂತಹ ಕಾರ್ಮಿಕರಿಗೆ ಅನಾಹುತ ಆಗಿರೋದನ್ನ ನಾವು ಕೇಳಿದ್ದೀವಿ. ಕುಟುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಹೇಗೆ ಮುಖ್ಯನೋ, ನಮ್ಮ ಸಮಾಜ ಚೆನ್ನಾಗಿರ್ಬೇಕಂದ್ರೆ ಇಂತಹ ಕಾರ್ಮಿಕರು ಕೂಡ ತುಂಬಾನೇ ಮುಖ್ಯ. ಇವತ್ತಿದೆಲ್ಲ ರಿಪೇರಿ ಮಾಡ್ತಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಊರಲ್ಲಿ ಕರೆಂಟ್ ತೆಗೆದ್ಬಿಟ್ಟಿದ್ರು. ಸೊ ನಾವು ಹೆಣ್ಮಕ್ಳು ಹೇಗೆ ಅಂದರೆ ಕರೆಂಟ್ ಇಲ್ಲ ಅಂದರೆ ಸಾಕು ರುಬ್ಬದೇ ಇರುವಂಥ ಸಾಂಬಾರೇ ಮಾಡೋದು. ಅದರಿಂದ ರಾತ್ರಿ ನಾನು ಊಟಕ್ಕೆ ತಿಳಿ ಸಾಂಬಾರು ಮತ್ತು ಅನ್ನ ಮುದ್ದೆಯನ್ನು ಮಾಡಿದ್ದೆ.